ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ನಾನು ಯೂಟ್ಯೂಬ್ ಚಾನಲ್ ಹಿಂಗೆ ಮಾಡ್ಬೇಕಾದ್ರೆ ಯಾರೋ ಒಬ್ಬರು ಕೇಳಿದ್ರು, ಸರ್ ಎಡಗೈ ಅಂದರೆ ಏನು, ಬಲಗೈ ಅಂದರೆ ಏನು ದಲಿತರಲ್ಲಿ ಅಂತ. ಸೊ ಅದ್ರ ಬಗ್ಗೆ ಒಂದು ಎಕ್ಸ್ಪ್ರೆಷನ್ ಕೊಡ್ತೀನಿ. ಸೊ ಹಿಂದೆ ಎಲ್ಲ ದಲಿತರನ್ನ ಸ್ವಲ್ಪ ಏನಂದರೆ ಅವ್ರನ್ನ ಊರಿಂದ ಆಚೆ ಇಡೋದು ಅಥವಾ ಅವ್ರು ಅವರು ಅಂದರೆ ಸೇರಿಸದೇ ಇರೋದು, ಇದೆಲ್ಲ ನಮ್ಮ ಒಂದು ಅನಿಷ್ಟ ಪದ್ಧತಿಗಳಲ್ಲಿತ್ತು. ಅವಾಗ ಅವಾಗ ಏನಪ್ಪ ಅಂದರೆ ದಲಿತರಲ್ಲಿ ಎರಡು ಕೇರಿ ಅಂತ ಇರೋದು ಒಂದು ಊರಲ್ಲಿ. ಒಂದು ಹೊಲಗೇರಿ ಅಂತ ಇರೋದು, ಇನ್ನೊಂದು ಮಾದಿಗರು ಅಂತ ಇರೋದು. ಸೊ ಅಂದರೆ ಈಗ ಒಕ್ಲಿಗರಲ್ಲಿ ಗಂಗಟ್ಕಾರ್ ಒಕ್ಲಿಗರು, ಮುರ್ಸೋಗ್ಲಿ ಒಕ್ಲಿಗರು, ಆಮೇಲೆ ಇದು ಏನು ಆ ಥರ ವಿಭಾಗಗಳಿರ್ ಇದೆಯಲ್ಲ ನಮ್ಮಲ್ಲೂ, ಸೊ ಅದೇ ರೀತಿ ಅವರಲ್ಲೂ ಕೂಡ. ಅದೇನಂದರೆ ಇವು ಹೊಲಗೇರಿ ಅಂದರೆ ಹೊಲ್ಸ್ ಕೆಲಸ ಮಾಡೋರು ಅಂತ ಒಂದು ಅರ್ಥ ಅಂತೆ. ನಮಗೆ ನಮ್ಮ ತಾತ ಅಜ್ಜಿ ಹೇಳ್ತಿದ್ದಿದ್ದು, ಬಟ್ ನಾವು ಯಾರೂ ಜಾತಿ ಇದನ್ನು ಮಾಡಲ್ಲ. ಮಾದಿಗರು ಅಂದರೆ ಅವ್ರು ಇನ್ನೊಂದು ಕ್ಯಾಟಗರಿ, ಹೊಲ್ದಲ್ಲಿ ಜಮೀನು ಕೆಲ್ಸಗಳು ಮಾಡಿ ಅಲ್ಲಿ ಇದು ಮಾಡೋದು ಅಂತ, ಚಪ್ಪಲಿ ಹೊಲಿಯೋದು ಈ ಥರ ಎಲ್ಲ. ಅಂದರೆ ಅನಿಷ್ಟ ಜಾತಿ ಪದ್ಧತಿಲಿ ಆ ಥರ ಡಿವೈಡ್ ಮಾಡಿದರು. ಸೊ ಅದನ್ನೇ ಈಗ ಬಲಗೈ ಎಡಗೈ ಅಂತ ಅನ್ನೋದು. ಆಮೇಲೆ ಇನ್ನೊಂದು ಸ್ನೇಹಿತರೆ, ಸೊ ಯಾರಿಗೂ ಕರಿಯೋಕೆ ಹೋಗ್ಬೇಡಿ, ಏನು ಯಾರನ್ನೂ ಆ ಥರ ಇದು ಮಾಡೋಕೆ ಹೋಗ್ಬೇಡಿ, ನೀನು ಒಲಿಯ ನೀನು ಮಾದಿಗ ಅಂತ. Because ಕಾನ್ಸ್ಟಿಟ್ಯೂಷನಲ್ಲಿ ಇದನ್ನು ಜಾತಿ ನಿಂದನೆ ಕೇಸ್ ಹಾಕ್ಬಿಟ್ಟು ಅರೆಸ್ಟ್ ಮಾಡ್ತಾರೆ. ಸೊ ನಿಷಿದ್ಧ ಪದ. ನಾನು ಯಾಕೆ ಎಕ್ಸ್ಪ್ಲನೇಷನ್ ಕೊಟ್ಟೆ ಅಂದರೆ ಅವರು ಕೇಳಿದರು ಅದಕ್ಕೆ, ಅಂದರೆ ಗೊತ್ತಿರಲಿ ಏನು ಎತ್ತ ಎಡಗೈ ಎಡ ಅಂದ್ರೇನು ಬಲ ಅಂದ್ರೇನು ಅಂತ, ಸೊ ಸಮಾಜಕ್ಕೆ ಗೊತ್ತಿರಲಿ ಅಂತ ನಾನು ಇಷ್ಟು ಎಕ್ಸ್ಪ್ಲನೇಷನ್ ಕೊಟ್ಟೆ. ಸೊ ಅಲ್ಲೇನಪ್ಪ ಅಂತ ಅಂದರೆ ಈ ಹೊಲ್ಗೇರಿ ಅನ್ನೋ ಒಂದು ಯಾವುದೋ ಒಂದು ಸಬ್ ಕ್ಯಾಸ್ಟ್ ಅವರಲ್ಲಿ ಯಾರು ಇದ್ದಾರೆ ಅವರೆಲ್ಲ ಬಲಗೈ ಅಂತ ಕನ್ಸಿಡರ್ ಆಗ್ತಾರೆ. ಸೊ ಮಾದಿಗರು ಎಡಗೈ ಅಂತ ಕನ್ಸಿಡರ್ ಆಗ್ತಾರೆ. ಇಷ್ಟೇ ಆದರೂ ಇದು. ಆದರೆ ಇವಾಗಿನ ವಿಷಯಕ್ಕೆ ಬಂದ್ಬಿಡೋಣ. ಇವಾಗ ಏನಂದರೆ ಬಲಗೈ, ಬಲಗೈಯಲ್ಲಿ ಯಾರಿದ್ದಾರೆ ಅವರೆಲ್ಲ ಒಳ್ಳೊಳ್ಳೆ ಪೊಸಿಷನಲ್ಲಿದ್ದಾರೆ. ಸೊ ಉದಾಹರಣೆಗೆ ಮಲ್ಲಿಕಾರ್ಜುನ್ ಖರ್ಗೆ, ಎಚ್ ಸಿ ಮಹಾದೇವಪ್ಪನವರು, ಆ್ಯಂಡ್ then ಇಲ್ಲಿ ನರೇಂದ್ರ ಸ್ವಾಮಿ ಅವರು. ಸೊ ಈ ನರೇಂದ್ರ ಸ್ವಾಮಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊತೀವಿ, ನಾನು ಬೈ ಬರ್ತ್ ನಾವು ಒಕ್ಲಿಗರು ಗೌಡ್ರು ಹಂಗೆ ಅಂದರೆ ನಮಗೆ ಹೆಮ್ಮೆ. ಬಟ್ ಇಲ್ಲಿ ನರೇಂದ್ರ ಸ್ವಾಮಿ ಸ್ವಾಮಿ ಅವರು ಒಂದು ಸಲ ಸೆಷನಲ್ಲಿ ಏನು ರೀ ದಲಿತರು ದಲಿ ಹೆಮ್ಮೆಯಿಂದ ಹೇಳ್ಕೋಬೇಕು ಯಾವುದನ್ನೇ ಆದ್ರೂ, ಯಾವುದೂ ಏನು ಕೀಳು ಮೇಲು ಅಂತ ಅಲ್ಲ. ನಾನು ಬದುಕ್ತಾ ಇರೋದು ಜೊತೆಗೆ ಮನುಜ ಮತ ವಿಶ್ವಪಥ, ಆ್ಯಂಡ್ then ಮನುಜ ಮತ ಅತಿ ಶ್ರೇಷ್ಠ ಮತ ಅಂತ ಬದುಕ್ತಾ ಇರೋದು. ಸೊ ನೀನು ಕುರುಬನೋ ನೀನು ಏನೋ ನೀನು ಒಕ್ಲಿಗನೋ ಅದೆಲ್ಲ ಅಲ್ಲ. ಸೊ ಆ ಪದನ ನಿಷಿದ್ಧ ಮಾಡಬಾರ್ದಿತ್ತು ಅವೆರಡು ಪದನೂ. ಎಸ್ ಈಗ ಉದಾಹರಣೆಗೆ ಕಾರ್ತಿಕ್ ಓಲಿಯಾ, ಕಾರ್ತಿಕ್ ಮಾದಿಗ ಹಿಂಗೆ ಅಂತಾನೆ ಇರಬೇಕಿತ್ತು. ಬಟ್ ಏನಕ್ಕೆ ಅದು ನಿಷಿದ್ಧ ಮಾಡಿದ್ದಾರೆ ಗೊತ್ತಿಲ್ಲ. ಯಾಕೆಂದರೆ ಅವಾಗ ಪ್ರೌಡಾಗಿ ಹೇಳ್ಕೊಬೋದಿತ್ತು. ಇರಲಿ, ನನಗೆ ಗೊತ್ತಿಲ್ಲ ಅದು, ಬಟ್ ಇದು ಅದರ ಹಿನ್ನೆಲೆ. ಸೊ ಯಾರಿಗೂ ಕರಿಯೋದಕ್ಕೆ ಹೋಗಬೇಡಿ, ಅದು ನಿಷಿದ್ಧ ಪದಗಳು. ಆಮೇಲೆ ಯಾರಿಗೂ ನೀನು ಇದು ನೀನು ಅದು ಅಂತಲೂ ಕರೆಯೋಕ್ಕೆ ಹೋಗ್ಬೇಡಿ. ಉಪೇಂದ್ರಂದು ಒಂದು ಅದೇ ರೀತಿ ಕೇಸಾಗಿತ್ತು. ಸೊ ಎಡಗೈ ಎಡಗೈ ಅಂತ ಅಂದರೆ ಕೆ ಎಚ್ ಮುನಿಯಪ್ಪನವ್ರು ಬರ್ತಾರೆ. ಸೊ ಇದು ಬಲ ಎಡ, ಅವರಲ್ಲೂ ಸಾಕಷ್ಟು ಕಚ್ಚಾಟಗಳಿದೆ. ಅದಕ್ಕೇ ಅಲ್ಲೂ ಒಳ ಮೀಸಲಾತಿ ತರಬೇಕು ಅಂತ ಬೊಮ್ಮಾಯಿ ಅವರು ಇದು ಮಾಡಿದರು. ಇವಾಗ ಅದಕ್ಕೆ ಸುಪ್ರೀಂ ಕೋರ್ಟ್ ಅಸ್ತು ಅಸ್ತು ಅಂತ ಹೇಳಿದೆ. ಅಂದರೆ ದಲಿತರಲ್ಲಿ ಯಾರು ಬಲ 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 ಇರ್ತಾರೆ ಅವ್ರಿಗೆ ರಿಸರ್ವೇಷನ್ನು ಇಷ್ಟು ಪರ್ಸೆಂಟು, ಈಗ ಅವ್ರಿಗೆ ಹದಿನೈದು ಪರ್ಸೆಂಟ್ ಕೊಡ್ತೀವಲ್ಲ, ಸೊ ಹದಿನೈದು ಪರ್ಸೆಂಟಲ್ಲಿ ಬಲಗೈ ಅವ್ರಿಗೇನೆ ಏಳುವರೆ ಪರ್ಸೆಂಟ್ ಅದೇನು ಮಾಡಿದ್ದಾರೆ ಗೊತ್ತಿಲ್ಲ ನಮಗೆ. ಬಟ್ ಒಳ ಮೀಸಲಾತಿಗೆ ಬರಬೇಕು ಅಂತ ತುಂಬ ಹೋರಾಟ ಮಾಡಿದರು. ಸೊ ಅದು ಇವಾಗ ಬರ್ಬೋದು, ನೋಡೋಣ. ಇದಾಗಿತ್ತು ಎಡ ಬಲ. ಸೊ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದ್ರ ಹಿನ್ನೆಲೆನ ತಿಳಿಸೋದಕ್ಕೋಸ್ಕರ ಹೇಳಿದ್ದು. ನೀವು ಯಾರಿಗೂ ಎಡ ಬಲ ಅಂದ ತಕ್ಷಣ ಈ ಥರ ಕೇಳೋದಕ್ಕೆ ಹೋಗ್ಬೇಡಿ. ಆ ಪದಗಳು ನಿಷಿದ್ಧ, ಅಸಂವಿಧಾನಿಕ ಅಂತಲೇ ಹೇಳಿದೆ. ಅದು ಅಜಾಮ ಅನ್ನೋ ಪದನೂ ಅಸಂವಿಧಾನಿಕ. ಈ ಥರ ಸುಮಾರು ಹತ್ತು ಹಲವು ಪದಗಳನ್ನ ಅಸಂವಿಧಾನಿಕವಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದೇ ಇವತ್ತಿನ ವಿಶೇಷ. It's signing off, it's yours Karthik.